ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ ಕನ್ನಡಿಗ. ಇವತ್ತು ನಾವು ಕರ್ಕೊಂಡು ಹೋಗ್ತಾ ಇರೋ ಜಾಗ ಬಂದು ವಿಶೇಷತೆ ಇರುವ ಕುತೂಹಲ ಬೆಟ್ಟ ಅಂತಲೇ ಹೇಳ್ಬೋದು. ಈ ಬೆಟ್ಟ ಬೆಂಗಳೂರು ದಕ್ಷಿಣ ಜಿಲ್ಲೆಯ ರಾಮನಗರ ಚನ್ನಪಟ್ಟಣ ತಾಲೂಕಿನಲ್ಲಿ ಬರುತ್ತದೆ. ಆಫ್ ರೋಡ್ ಬೈಕ್ ರೈಡರ್ಸ್ಗೆ ಹಾಗೂ ಚಾರಣಿಗರಿಗೆ ಒಂದೊಳ್ಳೆ ಟ್ರೆಕ್ಕಿಂಗ್ ಸ್ಪಾಟ್ ಅಂತಲೇ ಹೇಳ್ಬೋದು. ಟ್ರೆಕ್ಕಿಂಗ್ ಮಾಡ್ತಾ ಮುಂದೆ ಹೋದಾಗ ಅರ್ಧ ದಾರಿಯಲ್ಲಿ ಕೃಷ್ಣನ ದೇವಸ್ಥಾನ ಸಿಗುತ್ತದೆ. ಇಲ್ಲಿಂದ ಹಾಗೆ ಬೆಟ್ಟದ ಮೇಲೆ ಹೋದ್ಮೇಲೆ ಇಲ್ಲಿಂದ ಒಂದು ವಿಶೇಷವಾದ ಜಾಗವಿದೆ, ಅದೇ ಈ ಜಾಗ. ಈ ಜಾಗದಿಂದ ನೇರವಾಗಿ ನಾವು ಮತ್ತೆ ದೇವಸ್ಥಾನಕ್ಕೆ ಇಳಿದು ಹೋಗ್ಬೋದು ಚೈನ್ ಹಿಡ್ಕೊಂಡು. ಸಾಮಾನ್ಯವಾಗಿ ಬೆಟ್ಟಕ್ಕೆ ಬೆಂಗಳೂರು ಅಥವಾ ಹೊರಗಡೆಯಿಂದ ಬರುವಂಥವ್ರಿಗೆ ಈ ಜಾಗನೇ ಗೊತ್ತಿಲ್ಲ. ಹೇಗೆ ಟ್ರೆಕ್ ಮಾಡ್ಕೊಂಡು ಬರ್ತಾರೆ ಹಾಗೆ ವಾಪಸ್ ಬರ್ತಾರೆ. ಚೈನ್ ಹಿಡಿದು ಕೆಳಗಡೆ ಬಂದಮೇಲೆ ಹಾಗೆ ಇದೇ ದಾರಿಲಿ ಮುಂದೆ ಹೋಗಬೇಕು. ಮುಂದೆ ಹೋದ್ಮೇಲೆ ಇಲ್ಲಿ ಮತ್ತೆ ಒಂದು ಸಣ್ಣದಾದ ಕಿರಿದಾದ ಗುಹೆ ಸಿಗುತ್ತದೆ. ಈ ಗುಹೆಯಿಂದ ಒಳಗಡೆ ಹೋದರೆ ಮತ್ತೆ ನಾವು ಅದೇ ಕೃಷ್ಣನ ದೇವಸ್ಥಾನ ಹತ್ರ ಬರ್ತೀವಿ. ಧನ್ಯವಾದಗಳು.